जनता पार्टी की, भारतीय जनता पार्टी की, बीजेपी के, बीजेपी के।
ಬಿಜೆಪಿ ಇಂದು ಹಮ್ಮಿಕೊಂಡಿದ್ದ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಕೆಪಿ ಬೃಂಗೇಶ್, ಕಳೆದ ಒಂದೂವರೆ ತಿಂಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕೆಲ ಕಿಡಿಗೇಡಿಗಳು ಅಪಪ್ರಚಾರ ಮಾಡುತ್ತಿರುವುದು ಬೇಸರದ ಸಂಗತಿ. ಧರ್ಮಸ್ಥಳ ಅಪಪ್ರಚಾರ ಸಾಕಷ್ಟು ಮಂದಿ ಭಕ್ತರಿಗೆ ನೋವುಂಟು ಮಾಡಿದೆ. ಆದ್ದರಿಂದ ಎನ್ಐಎ ತನಿಖೆ ನಡೆಸಿ ಸತ್ಯಾಸತ್ಯತೆಯನ್ನ ನಾಡಿನ ಜನತೆಗೆ ತಿಳಿಸುವ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಎಂದರು. ಬೆಂಗಳೂರು ಗ್ರಾಮಾಂತರ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ನಾಡಿನ ಜನತೆ ವಿಶೇಷ ಗೌರವವನ್ನ ಇಟ್ಟುಕೊಂಡಿದ್ದಾರೆ. ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸ ಕೆಲವರು ಮಾಡುತ್ತಿದ್ದು, ಶ್ರೀ ಮಂಜುನಾಥ ಸ್ವಾಮಿಯೇ ತಕ್ಕ ಪಾಠ ಕಲಿಸುತ್ತಾರೆ ಎಂದರು.
ಸರ್, ಈಗ ಏನು ಅಪಪ್ರಚಾರ ಮಾಡಿ ಧರ್ಮಸ್ಥಳ ಚಲ ಅಂದ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರಣ್ಣರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವತಿಯಿಂದ ಸುಮಾರು ಇವತ್ತೊಂದು ಮುನ್ನೂರು ಕಾರುಗಳಲ್ಲಿ ಕಾರ್ ರ್ಯಾಲಿಯನ್ನು ಮಾಡ್ಕೊಂಡು ನಾವು ಧರ್ಮಸ್ಥಳವನ್ನು ಸಾಯಂಕಾಲಕ್ಕೆ ತಲುಪ್ತೀವಿ ಸರ್. ನಾಳೆ ಎರಡು ಗಂಟೆಗೆ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ನೇತೃತ್ವದಲ್ಲಿ ಹಾಗೂ ಎಲ್ಲ ನಮ್ಮ ಶಾಸಕರುಗಳು, ಮಾಜಿ ಶಾಸಕರು, ಹಾಲಿ ಶಾಸಕರು ಮತ್ತು ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಸೇರಿ ಸುಮಾರು ಬೃಹತ್ತಾದ ಒಂದು ಸಮಾವೇಶ ಮಾಡಿ ಅಲ್ಲಿ ಉತ್ತರವನ್ನು ನೀಡಲಿಕ್ಕೆ ಇವತ್ತು ನಾವೆಲ್ಲ ಸಜ್ಜಾಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಿಂದ ಹೊರಡ್ತಾ ಹೊರಟಿದ್ದೀವಿ ಸರ್. ಇವತ್ತು
ಸರ್, ಎಷ್ಟು ಸಾವಿರ ಜನ ಹೊರಡ್ತಾ ಇದ್ದೀರಾ ಸರ್?
ಸರ್, ಈಗ ನಮ್ಮ ಜಿಲ್ಲೆಯಿಂದ ಒಟ್ಟು ಎರಡು ಸಾವಿರ ಜನ ಹೊರಟಿದ್ದೀವಿ. ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ, ಹೊಸಕೋಟೆಯಿಂದ ಸೇರಿ ಒಟ್ಟು ಎರಡು ಸಾವಿರ ಜನ ಹೋಗಿದ್ದೀವಿ. ಎರಡು ಸಾವಿರ ಜನಕ್ಕೆ ಅಲ್ಲಿ ಊಟದ ವ್ಯವಸ್ಥೆ ಮತ್ತು ರೂಮ್ ವ್ಯವಸ್ಥೆ ಎಲ್ಲ ಸಿದ್ಧವಾಗಿದೆ ಸರ್.
ಹೀಗೆ ಒಂದೊಂದು ದೇವ್ ಹಿಂದೂ ದೇವಸ್ಥಾನಗಳನ್ನು ಹಾಳು ಮಾಡುವಂಥ ಒಂದು ಹುನ್ನಾರವನ್ನು ಇಡೀ ದೇಶದಾದ್ಯಂತ ನಡೀತಾ ಇದೆ. ಅದರ ವಿರುದ್ಧ ನಮ್ಮ ರಾಜ್ಯದಲ್ಲೂ ಸಹ ಧರ್ಮಸ್ಥಳವನ್ನು ಇವತ್ತೇನು ನಾವು ನೋಡ್ತಾ ಇದ್ದೀವಿ, ಧರ್ಮ ಧರ್ಮಸ್ಥಳದಿಂದ ಹಲವಾರು ಸ್ವಶಕ್ತಿಗಳಿಂದ ಇಡೀ ಮಹಿಳೆಯರು ಜ ಗ್ರಾಮಾಂತರ ಪ್ರದೇಶದಲ್ಲಿ ಜೀವನ ಮಾಡುವಂಥ ಕೆಲಸ ಇರ್ಬೋದು, ತನ್ನ ಶಕ್ತಿ ಮೇಲೆ ನಿಲ್ಲುವಂಥ ಕೆಲಸ ಇರ್ಬೋದು, ಧರ್ಮಸ್ಥಳದವ್ರು ಮಾಡ್ತಾ ಇದ್ದಾರೆ. ಆದರೆ ಎಲ್ಲ ಒಂದು ಕಡೆ ಇದನ್ನು ಸಹಿಸದ ಎಡಪಂಥೀಯರು ಇದ್ರ ಜೊತೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲ್ಲ ಒಂದಲ್ಲ ಒಂದು ಹಿಂದೂಗಳ ಮೇಲೆ ಒಂದು ದಬ್ಬಾಳಿಕೆಯನ್ನು ಮಾಡುವಂಥದ್ದು, ಹಿಂದೂ ದೇಶ ನಮ್ಮ ಕಟ್ಟಕ್ಕೆ ಬಿಡೋದಿಲ್ಲ, ಇದು ಹಿಂದೂ ರಾಷ್ಟ್ರ ಅಲ್ಲ, ನಾವು ಸೆಕ್ಯುಲರ್ ಅಂತೇಳಿ ಇಡೀ ಸಿದ್ದರಾಮಯ್ಯ ಒಂದಲ್ಲ ಒಂದು ರೀತಿಯಲ್ಲಿ ಈ ಮುಸಲ್ಮಾನರ ಓಟ್ಗೋಸ್ಕರ, ಯಾವುದೋ ಓಟಿನ ಓಲೈಕೆಗೋಸ್ಕರ ಈ ಒಂದು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನೇರ ಹೊಣೆ ಈ ರಾಜ್ಯದ ಮುಖ್ಯಮಂತ್ರಿ. ಹಿಂದೂಗಳ ಪರವಾಗಿಲ್ಲ, ಅವರು ಹಿಂದೂಗಳ ವಿರೋಧವಾಗಿದ್ದಾರೆ. ಹದಿನೇಳು ಪರ್ಸೆಂಟ್ ಮುಸಲ್ಮಾನರ ಓಟ್ ಇವತ್ತು ಅವರನ್ನು ತಲೆ ತಿರುಗಿಸ್ತಾ ಇದೆ. ಹಿಂದೂಗಳನ್ನು ಹೊಡೆದ ಕೂಡಲೇ ನಮಗೊಂದಷ್ಟು ಅಧಿಕಾರ ಹಿಡಿಯೋಕ್ಕೆ ಒಳ್ಳೆ ಅವಕಾಶ ಸಿಗ್ತದೆ ಅಂತೇಳಿ ಈ ಒಂದು ಉದ್ದೇಶನ ಇಟ್ಕೊಂಡವ್ರೆ.
Maruti, C T V news, Nelamangala.
Janata party की, भारतीय जनता पार्टी की, बीजेपी के, बीजेपी के।